ಎರಡು ಸಾವಿರದ ಇಪ್ಪತ್ತ ಎಂಟರ ಕಾಲೇಜು ಟಿ ಟ್ವೆಂಟಿಯಲ್ಲಿ ಭಾರತ ತಂಡ ಪದಕ ಗೆಲ್ಲಲು ಈ ಗೆಲುವು ಸ್ಫೂರ್ತಿಯಾಗಿದೆ. ಅದೇ ರೀತಿ ಪ್ರದರ್ಶನ ಮುಂದುವರಿಸಿದೆ. ಪಿ. ವಿ. ಸಿಂಧು, ಕರ್ಣಂ ಮಲ್ಲೇಶ್ವರಿ, ಮೇರಿ ಕೋಮ್, ಸೈನಾ ನೆಹ್ವಾಲ್, ಮನು ಭಾಕರ್, ಸಾಕ್ಷಿ ಮಲಿಕ್ ಮುಂತಾದವರ ಪಟ್ಟಿಯಲ್ಲಿ ಟೀಮ್ ಇಂಡಿಯಾ ಆಟಗಾರ್ತಿಯರು ಸೇರ್ಪಡೆಯಾಗುವ ದಿನ ದೂರವಿಲ್ಲ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತೈದರ ಒಂದು ಸುಂದರ ಮಳೆಯ ಸಂಜೆ ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳು ನೀಲಿ ಜೆರ್ಸಿಗಳನ್ನು ಧರಿಸಿ ಕೂಗಾಟದೊಂದಿಗೆ ಕಾಯುತ್ತಿದ್ದಾರೆ. ಮಳೆಯಿಂದ ಒಂದು ಗಂಟೆ ವಿಳಂಬದ ನಂತರ ಹರ್ಮನ್ಪ್ರೀತ್ ಕೌರ್ ನಾಯಕತ್ವದ ಟೀಮ್ ಇಂಡಿಯಾ ಮಹಿಳಾ ಕ್ರಿಕೆಟ್ ತಂಡವು ದಕ್ಷಿಣ ಆಫ್ರಿಕಾವನ್ನು ಐವತ್ತ ಎರಡು ರನ್ಗಳಿಂದ ಸೋಲಿಸಿ ಮೊದಲ ಬಾರಿಗೆ ಐಸಿಸಿ ಮಹಿಳಾ ಏಕದಿನ ಟ್ರೋಫಿಯನ್ನು ಎತ್ತಿ ಹಿಡಿದಾಗ ಭಾರತೀಯ ಕ್ರಿಕೆಟ್ನಲ್ಲಿ ಹೊಸ ಯುಗ ಆರಂಭವಾಯಿತು. ಇದು ಕೇವಲ ಒಂದು ಗೆಲುವಲ್ಲ, ಇದು ಉಳಿದ ಹೋರಾಟ, ತ್ಯಾಗ ಮತ್ತು ಅವಕಾಶಗಳ ಕೊರತೆಯ ವಿರುದ್ಧ ಜಯವಾಗಿದೆ. ಎರಡು ಸಾವಿರದ ಐದು ಮತ್ತು ಹದಿನೇಳರ ಫೈನಲ್ಗಳಲ್ಲಿ ಸೋತವರನ್ನು ಮರೆಸುವ ಈ ಕ್ಷಣವು ಭಾರತೀಯ ಮಹಿಳಾ ಕ್ರಿಕೆಟ್ಗೆ ಹತ್ತೊಂಬತ್ತು ನೂರ ಎಂಬತ್ಮೂರರ ಕಪಿಲ್ ದೇವ್ ತಂಡದ ಗೆಲುವಿನಂತೆಯೇ ನೋವನ್ನು ಉಂಟುಮಾಡಿದ್ದು ಮಹತ್ವದ್ದಾಗಿದೆ. ಇದು ಕೇವಲ ಒಂದು ಗೆಲುವಲ್ಲ, ಹೋರಾಟ, ತ್ಯಾಗದ ಸಮಾನತೆಯ ಜಯದ ಸಂಕೇತ ಎಂದು ತಿಳಿಸಿದರು.